ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಹೇಗಿದ್ದೀರಾ? ನಾನಂತೂ ಕೂಡ ತುಂಬಾ ಚೆನ್ನಾಗಿದ್ದೀನಿ, ಹಾಗೆ ನೀವು ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ಹೇಳ್ತಾ ಭಾವಿಸ್ತಾ ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ಇವತ್ತಿನ ಕನ್ ಇವತ್ತಿನ ವಿಷಯ ಏನಂತ ಅಂದರೆ, ಸೊ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಎಲ್ಲ ಕಡೆ ಮೀಡಿಯಾದಲ್ಲಿ ಉತ್ತರ ಕೊಡ್ತಾ ಇದ್ದಾರೆ. ಏ ಈಗಾಗಲೇ ನಾವು ಅಲ್ಲೇ ಇಪ್ಪತ್ನಾಲ್ಕನೇ ಕಂತಿನವರೆಗೂ ಬಿಡುಗಡೆ ಮಾಡಿದ್ದೀವಿ. ಇಪ್ಪತ್ನಾಲ್ಕನೇ ಕಂತಿನ ಹಣ ಅಂದರೆ ಎಷ್ಟಿರ್ಬೋದು, ಎಷ್ಟು ಬಂದಿರ್ಬೋದು ನಮ್ಮ ಅಕೌಂಟ್ಗೆ ಮಹಿಳೆಯರಿಗೆ? ನಲವತ್ತೆಂಟು ಸಾವಿರ ಅಮೌಂಟು ಈಗಾಗಲೇ ಬಂದಿರಬೇಕು. ಆದರೆ ಇವಾಗ ಏನಂತ ಅಂದರೆ, ನಿಮ್ಮ ಅಕೌಂಟಿಗೆ ಎಷ್ಟು ಹಣ ಬಂದಿದೆ ಅಂತ ಅಂದರೆ ಬಂದಿದೆ ಅಂದರೆ ಇದುವರೆಗೂ ನಲವತ್ತೆರಡು ಸಾವಿರ ಪ್ರತಿ ಮಹಿಳೆಗೆ ಬಂದಿದೆ. ಅಲ್ಲಿಗೆ ನಮ್ಮ ನಿಮ್ಮ ಲೆಕ್ಕ ಅಂದರೆ ಇಪ್ಪತ್ತೊಂದನೇ ಕಂತಿನ ಪ್ರಕಾರ ಅವ್ರು ಕೊಟ್ಟಿದ್ದಿದ್ದು. ಈ ಒಂದು ವಿಷಯನ ಹೇಳಿದ್ರೆ ಅವರು ಒಪ್ಪೋದಿಲ್ಲ, ಅವರು ಇದನ್ನು ಒಪ್ಕೊಳ್ಳೋಕ್ಕೆ ತಯಾರೇ ಇರಲಿಲ್ಲ. ಆದರೆ ಇಷ್ಟು ದಿನ ಇದ್ರ ಬಗ್ಗೆನೇ ಚರ್ಚೆ ನಡೀತಾ ಇತ್ತು, ಮೀಡಿಯಾದಲ್ಲೇ ಆಗಲಿ ನ್ಯೂಸ್ ಪೇಪರಲ್ಲೇ ಆಗಲಿ ಎಲ್ಲ ಕಡೆಯೂ ಹೇಳ್ತಾಯಿದ್ರು. ನಾವೇ ಕನ್ಫ್ಯೂಷನ್ ಆಗಿದ್ದೀವ ಅಥವಾ ಸರ್ಕಾರದಿಂದ ಇಪ್ಪತ್ತ್ನಾಲ್ಕನೇ ಕಂತುವರೆಗೂ ಕೊಟ್ಟಿದ್ದಾರಾ? ಹಾಗಾದರೆ ಮತ್ತು ಜನಗಳೆಲ್ಲ ಯಾಕೆ ಇಪ್ಪತ್ತೊಂದನೇ ಕಂತಿನ ಮಾತ್ರ ಬಂದಿದೆ ಅಂತ ಹೇಳ್ತಾ ಇದ್ದಾರೆ? ಇವಾಗ ನಾವೇ ಎಲ್ಲ ಯೂಟ್ಯೂಬಲ್ಲೆಲ್ಲ ಹೇಳ್ತಾ ಇಲ್ವಾ, ಸೊ ಇಪ್ಪತ್ತೊಂದನೇ ಕಂತು ಮಾತ್ರ ಬಂದಿದೆ ಅಂತ. ನನ್ನ ಹಾಗೆ ಯೂಟ್ಯೂಬರ್ ಸಹ ಹೇಳಿದ್ದಾರೆ ಅಲ್ವಾ, ಹಲ್ವಾರು ಕಡೆ ಮೀಡಿಯಾದಲ್ಲಿ ಆಗಲಿ, ಹಾಗೆ ಮತ್ತು ಸೋಷಿಯಲ್ ಮೀಡ್ಯಾದಲ್ಲೇ ಆಗಲಿ, ಹಾಗೆ ಯೂಟ್ಯೂಬರ್ಸ್ಗಳೇ ಆಗಿ ವೀಡಿಯೋಗಳು ಮಾಡಿದ್ದಾರೆ ಇಪ್ಪತ್ತೊಂದನೇ ಕಂತುವರೆಗೂ ಬಂದಿದೆ ಅಂತ. ಆದರೂ ನಮಗೆ ಡೌಟ್ ಇದೆ ಅಲ್ವಾ? ಸೊ ಇವಾಗ ಏನಂತ ಅಂದರೆ, ಫೈನಲಿ ಮಾಹಿತಿ ಸಿಕ್ಕಿರೋ ಪ್ರಕಾರ, ನಮಗೆ ಅಪ್ಡೇಟ್ ಸಿಕ್ಕಿರೋ ಪ್ರಕಾರ ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಪ್ಕೊಂಡಿದ್ದಾರೆ. ಹೌದು, ನಾವು ಇವಾಗ ಕೊಟ್ಟಿರೋದು, ಇಲ್ಲಿಯವರೆಗೂ ಕೊಟ್ಟಿರೋದು ನಮ್ಮ ಮಹಿಳೆಯರಿಗೆ ಕೇವಲ ಇಪ್ಪತ್ತೊಂದನೇ ಕಂತಿನ ಹಣ ಮಾತ್ರ ಅಂತ ಹೇಳಿಬಿಟ್ಟು ಅವರು ನೀಟಾಗಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸೊ ಇನ್ನು ಮುಂದೆ ಯಾವುದೇ ಕನ್ಫ್ಯೂಷನ್ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಇನ್ನೇನು ಮುಂದಿನ ಹಣ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕನೇ ಕಂತಿನ ಹಣ ಬರಬೇಕು, ಅದೆಲ್ಲ ಬರುತ್ತೆ. ಸಾವಿರ ರೂಪಾಯಿ ಬಿಡುಗಡೆ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಸೊ ಒಟ್ಟು ಟೋಟಲ್ ಮೂರು ಕಂತಿನ ಹಣ, ಎರಡು ಸಾವಿರ, ಎರಡು ಸಾವಿರ, ಎರಡು ಸಾವಿರ, ಆರು ಸಾವಿರ ಹಣನ, ಗೃಹಲಕ್ಷ್ಮಿ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ಸೊ ಈಗ ಸದ್ಯಕ್ಕೆ ನಮಗೂ ಒಂಥರ ಸಮಾಧಾನ ಆಯಿತು. ಹಾಗಾದರೆ ಇವಾಗ ಇಪ್ಪತ್ತೆರಡನೇ ಕಂತಿನ ಹಣ ಯಾವಾಗ ಕೊಡ್ತಾರೆ ಅಂತ ಕೇಳೋದಾದರೆ, ಇವಾಗ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಲ್ಲಿ ಹಣಕಾಸಿನ ಇಲಾಖೆಯವರೇ ಹಣಗಡೆ ಬಿಡುಗಡೆ ಬಿಡುಗಡೆ ಮಾಡೋದು ಅಲ್ವಾ. ಸೊ ಅದು ಏನಂತ ಅಂದರೆ, ಹಣಕಾಸಿನ ಇಲಾಖೆನೇ ಇನ್ನೂ ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಮಾಡಿಲ್ಲ. ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮೀಡಿಯಾದಲ್ಲಿ ಖುದ್ದಾಗಿ ಹೇಳಿದ್ದಾರೆ, ಹಾಗೆ ಕ್ಲಾರಿಟಿ ಕೂಡ ಕೊಟ್ಟಿದ್ದಾರೆ. ಸೊ ನೀವು ಯಾವ ಮೀಡಿಯಾದಲ್ಲಾದರೂ ಚೆಕ್ ಮಾಡ್ಬೋದು ಅಥವಾ ಯಾವ ಯೂಟ್ಯೂಬರ್ ಚಾನಲಲ್ಲಾದರೂ ಹೋಗಿ ಚೆಕ್ ಮಾಡ್ಬೋದು. ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನೋಟಿಫಿಕೇಷನ್ಸ್ ಬಂದಿರೋದು ನಮಗಿದ್ದೇನೆ.
ಓಕೆ, ಇಲ್ಲಿ ಹಣಕಾಸು ಇಲ್ಲಿ ಹಣಕಾಸಿನ ಇಲಾಖೆನೇ ಹಣ ಬಿಡುಗಡೆ ಮಾಡಿಲ್ಲ ಅಂದರೆ ನಾವು ಹೇಗೆ ಇಪ್ಪತ್ತೊಂದನೇ ಕಂತಿಂದು ಹಾಕ್ಲಿಕ್ಕೆ ಆಗುತ್ತೆ? ಸೊ ಹಾಗಾಗಿ ಇಷ್ಟೊಂದು ಡಿಲೇ ಆಗ್ತಾ ಇರೋದು. ಖಂಡಿತವಾಗ್ಲೂ ನಾನಿನ್ನು ಮುಂದಿನ ಕಂತುನ ಬೇಗ ಆದಷ್ಟು ಬೇಗ ಹಾಕಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾದರೆ ನೀವಿನ್ನು ಎಷ್ಟು ದಿನ ಕಾಯಬೇಕು ಆಗುತ್ತೆ ಅಂತ ಅಂದರೆ ಆಲ್ಮೋಸ್ಟ್ ಇದು ದಸರಾ ಹಬ್ಬದವರೆಗೂ ತಗೊಂಡು ಹೋಗುತ್ತೆ. ದಸರಾ ಹಬ್ಬಕ್ಕಂತೂ ಮಿಸ್ ಮಾಡೋದೇ ಇಲ್ಲ, ಒಂದು ಕಂತಿನ ಹಣನಾದರೂ ಬಿಡುಗಡೆ ಮಾಡ್ತಾರೆ ತಿಳಿಸಿದ್ದಾರೆ. ಸೊ ಭಯ ಬೇಡ, ಖಂಡಿತವಾಗ್ಲೂ ಹಾಕೇ ಹಾಕ್ತಾರೆ. ಇವಾಗ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕನೇ ಕಂತಿನ ನಾ ಮೂರು ಕಂತಿನ ಹಣ ಹಾಕಿಲ್ಲ ಅಂದರೂ ಇಪ್ಪತ್ತೆರಡನೇ ಕಂತಿನ ಹಣ, ಒಂದು ಕಂತಿನ ಹಣನಾದರೂ ದಸರಾ ಹಬ್ಬಕ್ಕೆ ಹಾಕ್ತಾರೆ. ಸೊ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾಪ್ ಮಾಡ್ತಾಯಿದ್ದೀನಿ. ಸೊ ಎರಡು ಸಾವಿರ ಹಣ ಹಾಕೇ ಹಾಕ್ತಾರೆ ದಸರಾ ಹಬ್ಬಕ್ಕೆ, ವೆಯ್ಟ್ ಮಾಡ್ತಾಯಿರಿ, ಕಾಯ್ತಾಯಿರಿ. ಸೊ ಇವತ್ತಿನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ please subscribe ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. Thank you.